ಹಾಯ್ ಫ್ರೆಂಡ್ಸ್, ಇದು masthmagaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಅಕ್ಕಪಕ್ಕದ ದೇಶಗಳೊಂದಿಗೆ ಕಿರಿಕ್ ಮಾಡಿಕೊಂಡು ಭಾರತವನ್ನು ಕಟ್ಟಿ ಹಾಕಬೇಕು ಅಂತಿರೋ China ಈ ಬಾರಿ ಕೂಡ ತನ್ನ ರಕ್ಷಣಾ ಬಜೆಟನ್ನು ವಿಪರೀತ ಜಾಸ್ತಿ ಮಾಡಿಕೊಂಡಿದೆ. ದೊಡ್ಡ ಜಂಪ್ ಕೊಟ್ಟಿದೆ ತನ್ನ ರಕ್ಷಣಾ ಬಜೆಟ್ಗೆ. ಆರ್ಥಿಕ ಬೆಳವಣಿಗೆ ಕುಂಠಿತವಾಗ್ತಿರೋದರ ನಡುವೆನೂ ಕೇರೇ ಮಾಡದೆ ಸೇನೆಗೆ ದುಡ್ಡು ಸುರಿಯೋದನ್ನು ಕಂಟಿನ್ಯೂ ಮಾಡಿದೆ. ವಾರ್ಷಿಕ ರಕ್ಷಣಾ ಬಜೆಟನ್ನು 7.2% ಜಂಪ್ ಮಾಡಿದೆ. ಈ ಮೂಲಕ ಚೀನಾದ ರಕ್ಷಣಾ Budget $230 ಬಿಲಿಯನ್ ಅಂದರೆ ಸುಮಾರು 19 ಲಕ್ಷ ಕೋಟಿ ರೂಪಾಯಿ ಕ್ರಾಸ್ ಮಾಡಿದೆ. ಇದು ಭಾರತದ ವಾರ್ಷಿಕ ಸೇನಾ ಬಜೆಟ್ನಿಂದ ಬರೋಬ್ಬರಿ 3 ಪಟ್ಟು ಜಾಸ್ತಿ. ಭಾರತದ ವಿರೋಧದ ನಡುವೆ ಕೂಡ LACಯಲ್ಲಿ ಮೂಲ ಸೌಕರ್ಯಗಳನ್ನು ಹೆಚ್ಚು ಮಾಡ್ತಾ ಇದೆ China. ಇನ್ನೊಂದು ಕಡೆ ಹಿಂದೂ ಮಹಾಸಾಗರವನ್ನು ಕಂಟ್ರೋಲ್ಗೆ ತಗೊಳ್ಳೋಕೆ Maldives ತನ್ನ ಬಲೆಗೆ ಬೀಳಿಸಿಕೊಂಡು ಸೇನಾ ಒಪ್ಪಂದವನ್ನು ಅಲ್ಲಿ ಮಾಡ್ಕೊಳ್ತಾ ಇದೆ. ಆತ ದಕ್ಷಿಣ China ಸಮುದ್ರದಲ್ಲಿ ವಿಯೆಟ್ನಾಂ ಮತ್ತು ಫಿಲಿಪೈನ್ಸ್ ಜೊತೆಗೆ ಜಗಳ ಆಡ್ತಾನೆ ಇರುತ್ತೆ. ತೈವಾನ್ ಸುತ್ತ ವಾರಕ್ಕೊಂದು ಸಮರಾಭ್ಯಾಸ ಮಾಡ್ತಾ ತೈವಾನ್ ಕುತ್ತಿಗೆ ಹಿಸ್ಕೋಕೆ ಪ್ರಯತ್ನ ಪಡ್ತಾನೆ ಇದೆ. ಇಂಥ ಟೈಮ್ನಲ್ಲಿ China ಯುದ್ಧಕ್ಕೆ ತಯಾರಾಗ್ತಿದೆಯೇನೋ ಅನ್ನೋ ರೀತಿಯಲ್ಲಿ 7.2% ಜಂಪ್ ಕೊಟ್ಟಿದೆ ತನ್ನ Defence ಬಜೆಟ್ಗೆ. China ಅಷ್ಟು ಪ್ರಮಾಣದಲ್ಲಿ ಖರ್ಚು ಮಾಡೋಕೆ ಅಮೆರಿಕ ಕೂಡ ಕಾರಣ. ಅಮೆರಿಕವನ್ನು ಹಿಂದಿಕ್ಕಿ ತಾನು ಸೂಪರ್ ಪವರ್ ಆಗಬೇಕು ಅಂತ ಕನಸು ಕಂಡಿದ್ದ China ಅಮೆರಿಕಕ್ಕೆ ಟಕ್ಕರ್ ಕೊಡೋಕೆ ತನ್ನ ಸೇನೆಗೆ ಹೆಚ್ಚೆಚ್ಚು ಹಣವನ್ನು ಖರ್ಚು ಮಾಡ್ತಾನೆ ಬಂದಿದೆ. ಅಮೆರಿಕ ತನ್ನ ಸೇನೆಗೆ ಕಳೆದ ವರ್ಷ $877 ಬಿಲಿಯನ್ ಅಂದರೆ 72.7 ಲಕ್ಷ ಕೋಟಿ ರೂಪಾಯಿ ವಾರ್ಷಿಕ Budget ಮಾಡಿತ್ತು ಬರೀ Defence ಗೆ. ಹೀಗಾಗಿ China ಕೂಡ ತನ್ನ ವಾರ್ಷಿಕ ರಕ್ಷಣಾ Budget ವ್ಯಾಲ್ಯೂವನ್ನು, ಸೈಜನ್ನು ಜಾಸ್ತಿ ಮಾಡಿದೆ. ಮತ್ತೊಂದು ಕಡೆ ವೀಕ್ ಆಗ್ತಿರೋ ತನ್ನ ಆರ್ಥಿಕತೆಯನ್ನು China ಇನ್ನಷ್ಟು ಸ್ಟ್ರಾಂಗ್ ಮಾಡೋಕೆ ಪ್ಲಾನ್ಗಳನ್ನು ಮಾಡಿಕೊಂಡಿದೆ. ಇದೇ ವರ್ಷ China 5% ಆರ್ಥಿಕ ಬೆಳವಣಿಗೆ ಸಾಧಿಸೋ ಗುರಿಯನ್ನು ಹೊಂದಿದೆ. ಖುದ್ದು China ಪ್ರಧಾನಿ ಲಿ ಕಿಯಾಂಗ್ China ಸಂಸತ್ನಲ್ಲಿ ಬಗ್ಗೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಡ್ವಾನ್ಸ್ ಟೆಕ್ನಾಲಜಿ, ಸೇನೆಯನ್ನ ಡೆವಲಪ್ ಮಾಡೋದು, ಆರ್ಥಿಕ ಬೆಳವಣಿಗೆಗೆ ಬೂಸ್ಟ್ ಕೊಡೋದು ನಮ್ಮ ಪ್ಲಾನ್ ಅಂತ ಹೇಳಿದ್ದಾರೆ. ಇದೇ ವೇಳೆ ನಾವು ಮಾಡಿಕೊಂಡ ಈ ಟಾರ್ಗೆಟ್ ರೀಚ್ ಆಗೋದು ಅಷ್ಟೊಂದು ಸುಲಭದ ಮಾತಲ್ಲ, ಆದರೆ ನಾವು ಅದಕ್ಕೆ ಎಫರ್ಟ್ ಹಾಕ್ತೀವಿ ಅಂತ ಹೇಳ್ಕೊಂಡಿದ್ದಾರೆ. ಆ ಮೂಲಕ China ಸಮಸ್ಯೆಲಿದೆ ಅನ್ನೋದನ್ನು ಅವರು ಕೂಡ ಪರೋಕ್ಷವಾಗಿ ಒಪ್ಕೊಂಡಿದ್ದಾರೆ, ಅಷ್ಟು ಸುಲಭ ಇಲ್ಲ ಅಂತ ಹೇಳೋ ಮೂಲಕ. ಮತ್ತೊಂದು ಕಡೆ China ಮತ್ತು Maldives ಹಿಂದೆಂದಿಗಿಂತಲೂ ಹತ್ತಿರವಾಗಿ ಮಾರ್ಚ್ 5ನೇ ತಾರೀಕು ಮಿಲಿಟರಿ ಒಪ್ಪಂದಗಳನ್ನು ಮಾಡಿಕೊಂಡಿದ್ವು. ಇದೀಗ ಈ ಬಗ್ಗೆ ರಿಯಾಕ್ಟ್ ಮಾಡಿರೋ China, ನಮ್ಮಿಬ್ಬರ ಸಂಬಂಧ, ಸಹಕಾರ ಯಾವುದೇ ಥರ್ಡ್ ಪಾರ್ಟಿಯನ್ನು ಟಾರ್ಗೆಟ್ ಮಾಡಲ್ಲ ಅಂತ ಹೇಳಿದ್ದಾರೆ. ಅಂದರೆ ಭಾರತಕ್ಕೊಂಚೂರು ಸಮಜಾಯಿಷಿ ಕೊಡೋ ಪ್ರಯತ್ನ ಮಾಡಿದ್ದಾರೆ.
ನಾವು ಭಾರತದ ವಿರುದ್ಧ ಇದೆಲ್ಲ ಮಾಡ್ಕೊಂಡಿರೋದಲ್ಲಪ್ಪ ಅಂತ ಹೇಳೋ ಪ್ರಯತ್ನವನ್ನು China ಮಾಡಿದೆ. ಉಭಯ ದೇಶಗಳ ಮಿಲಿಟರಿ ಅಗ್ರಿಮೆಂಟ್ ಬಗ್ಗೆ ಪ್ರಶ್ನೆ ಮಾಡಿದಾಗ China ವಿದೇಶಾಂಗ ಸಚಿವಾಲಯದ ವಕ್ತಾರೆ ಮಾವೋನಿಂಗ್ ಈ ಹೇಳಿಕೆ ಕೊಟ್ಟಿದ್ದಾರೆ. ಈ ಒಪ್ಪಂದದ ಮಾಹಿತಿ ಹೆಚ್ಚು ಬೇಕು ಅಂದರೆ China ಅಧಿಕಾರಿಗಳ ಬಳಿ ಕೇಳಿ ಪಡ್ಕೊಳ್ಳಿ. ಮಾಲ್ಡೀವ್ಸ್ನೊಂದಿಗೆ ಸ್ಟ್ರಾಟಜಿಕ್ ಪಾಲುದಾರಿಕೆಯನ್ನು ಹೆಚ್ಚು ಮಾಡೋಕೆ China ಕಮಿಟ್ ಆಗಿದೆ. ಆದರೆ China ಮತ್ತು Maldives ನಡುವಿನ ಸಹಜ ಸಹಕಾರ ಯಾವುದೇ ಥರ್ಡ್ ಪಾರ್ಟಿಯನ್ನು ಟಾರ್ಗೆಟ್ ಮಾಡಲ್ಲ, ಯಾವುದೇ ಥರ್ಡ್ ಪಾರ್ಟಿ ಅದಕ್ಕೆ ಅಡ್ಡಿಯಾಗೋಕ್ಕೂ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ. ಯಾರು ನಮ್ಮ ಮಧ್ಯೆ ಬರೋಕ್ಕೂ ಆಗೋದೂ ಇಲ್ಲ ಅಂತ ಹೇಳಿದ್ದಾರೆ. ಆದರೆ China ಹೇಳಿರೋ ಆ ಥರ್ಡ್ ಪಾರ್ಟಿ ಅಥವಾ ಮೂರನೇ ವ್ಯಕ್ತಿ ಯಾವ ದೇಶ ಅಂತ ಬಾಯ್ಬಿಟ್ಟು ಹೇಳಿಲ್ಲ. ಎಲ್ರಿಗೂ ಗೊತ್ತು, ಇಲ್ಲಿರೋ ಮೇಜರ್ ಪವರ್ Maldives ಪಕ್ಕದಲ್ಲಿರೋದು ಭಾರತ ಮಾತ್ರ ಅಂತ. ಸಮಸ್ಯೆ ಆದರೆ ಭಾರತಕ್ಕೆ ಮಾತ್ರ ಆಗುತ್ತೆ ಅನ್ನೋದು ಇಡೀ ಜಗತ್ತಿಗೆ ಗೊತ್ತು. ಬಾಯ್ಬಿಟ್ಟು ಹೇಳಿಲ್ಲ ಅಷ್ಟೇ ಅವರು. ಭಾರತೀಯ ಸೇನಾ ಸಿಬ್ಬಂದಿ ಅಥವಾ ಯಾವುದೇ ನುರಿತ ತಂಡಕ್ಕೆ ಮಾಲ್ಡೀವ್ಸ್ನಲ್ಲಿ ಜಾಗ ಕೊಡಲ್ಲ ಅಂತ Maldives ಅಧ್ಯಕ್ಷ ಹೇಳಿದ ಬೆನ್ನಲ್ಲೇ China ಈ ಪ್ರತಿಕ್ರಿಯೆ ಕೊಟ್ಟಿದೆ. Pakistan ದಲ್ಲಿ ಮತ್ತೊಮ್ಮೆ ಪ್ರಧಾನಿಯಾಗ್ತಿದ್ದ ಹಾಗೆ Shehbaz Sharif ಪಾಕ್ನ ಆರ್ಥಿಕ ಪರಿಸ್ಥಿತಿಯನ್ನು ಸರಿ ಮಾಡೋ ಬಗ್ಗೆ ಮಾತನಾಡಿದ್ದಾರೆ. ಅಲ್ಲದೆ ಪಾಕ್ ಸಾಲವನ್ನು ವಿಸ್ತರಣೆ ಮಾಡೋ ಪ್ರಕ್ರಿಯೆ ಕುರಿತು ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಬಳಿ ತಕ್ಷಣ ಮಾತುಕತೆ ನಡೆಸುವಂತೆ ತನ್ನ ಅಧಿಕಾರಿಗಳಿಗೆ ಆದೇಶ ಕೊಟ್ಟಿದ್ದಾರೆ. ಪಾಕ್ ಇತ್ತೀಚೆಗೆ IMF ಬಳಿ $3 ಬಿಲಿಯನ್ ಅಂದರೆ 24,900 ಕೋಟಿ ರೂಪಾಯಿ ಸಾಲ ಒಪ್ಪಂದಕ್ಕೆ ಸೈನ್ ಹಾಕಿತ್ತು. ಅದರ ಎರಡನೇ ಕಂತಿನ ಭಾಗವಾಗಿ $700 ಮಿಲಿಯನ್ ಅಂದರೆ 5,810 ಕೋಟಿ ರೂಪಾಯಿ ಸಾಲವನ್ನು ಪಡೆದಿತ್ತು. ಈ ಹಣ ಬಳಸಿಕೊಂಡೇ ಚುನಾವಣೆ ಮಾಡಿಕೊಂಡಿತ್ತು. ಈಗ ಒಪ್ಪಂದದ ಪ್ರಕಾರ ಇನ್ನುಳಿದ ಹಣವನ್ನು ತಗೊಳ್ಳೋಕೆ ಪಾಕ್ನ ಅಧಿಕಾರಿಗಳಿಗೆ ಹೊಸ ಪ್ರಧಾನಿ ಸೂಚನೆಯನ್ನು ಕೊಟ್ಟಿದ್ದಾರೆ. ಅಮೆರಿಕದಲ್ಲಿ ವಲಸೆ ನೀತಿ ಕುರಿತಂತೆ ಅಧ್ಯಕ್ಷ Joe Biden ಸರ್ಕಾರ ಮತದಾರರನ್ನ ಆಮದು ಮಾಡಿಕೊಳ್ತಾ ಇದೆ ಅಂತ ಟೆಸ್ಲಾ ದಿಗ್ಗಜ Elon Musk ಗಂಭೀರ ಆರೋಪ ಮಾಡಿದ್ದಾರೆ. ಅಮೆರಿಕದಲ್ಲಿ ಬೈಡೆನ್ ಸರ್ಕಾರ ಕಳೆದ ವರ್ಷ ರಾತ್ರಿ ವೇಳೆಯ ವಿಮಾನಗಳ ಮೂಲಕ 3,20,000 ವಲಸಿಗರನ್ನ ದೇಶಕ್ಕೆ ಕರ್ಕೊಂಡ್ಬಂದಿದೆ ಅಂತ ಮಸ್ಕ್ ಸೀರಿಯಸ್ ಅಲಿಗೇಷನ್ ಮಾಡಿದ್ದಾರೆ. ಗಂಭೀರ ಆರೋಪ. ದೇಶದ ಗಡಿಯಾಚೆ ಹೋಗೋರ ಸಂಖ್ಯೆಯನ್ನು ಕಮ್ಮಿ ಮಾಡೋಕೆ ಮುಂದಾಗಿರೋ ಬೈಡೆನ್ ಸರ್ಕಾರ ಮತದಾರರನ್ನ ಆಮದು ಮಾಡಿಕೊಂಡು ರಾಷ್ಟ್ರೀಯ ಭದ್ರತೆಗೆ ಅಪಾಯವನ್ನು ಉಂಟು ಮಾಡಿದೆ ಅಂತ ಮಸ್ಕ್ ಹೇಳಿದ್ದಾರೆ. ಅಲ್ಲದೆ ಬೈಡೆನ್ ಸರ್ಕಾರದ ಈ ಕ್ರಮ 2001 ಸೆಪ್ಟೆಂಬರ್ನ ನ್ಯೂಯಾರ್ಕ್ನ ವಿಶ್ವ ವ್ಯಾಪಾರ ಕೇಂದ್ರದ ದಾಳಿಗಿಂತಲೂ ಕೆಟ್ಟದ್ದು ಅಂತ ಮಸ್ಕ್ ಈ ಸೀರಿಯಸ್ ಆರೋಪವನ್ನು ಮಾಡಿದ್ಲಲ್ಲದೆ ಕಠಿಣ ಶಬ್ದಗಳನ್ನು ಹಾಗೂ ಕಠಿಣ ಕಂಪ್ಯಾರಿಸನ್ಗಳನ್ನು ಬಳಸಿ ಕಿಡಿಕಾರಿದ್ದಾರೆ. ಜೊತೆಗೆ ವಲಸಿಗರನ್ನ ದೇಶಕ್ಕೆ ಕರೆಸ್ಕೊಳ್ಳೋಕೆ ಅಮೆರಿಕದ ತೆರಿಗೆ ಹಣವನ್ನು ಬೈಡೆನ್ ಸರ್ಕಾರ ಬಳಸಿದೆ ಅಂತ ಮಸ್ಕ್ ಗಂಭೀರ ಆರೋಪಗಳನ್ನು ಮಾಡಿದ್ದಾರೆ. ಇದಕ್ಕೆ ಸಾಕ್ಷ್ಯ ಏನು ಅನ್ನೋದನ್ನು ಅವರಿನ್ನೂ ಕೂಡ ಬಹಿರಂಗಪಡಿಸಿಲ್ಲ. ಹೈಟಿ ದೇಶದಲ್ಲಿ ನಡೀತಾ ಇರೋ ಹಿಂಸಾಚಾರ ತೀವ್ರ ಸ್ವರೂಪ ಪಡಿತಾ ಇದೆ. ಹೈಟಿಯ ಹಂಗಾಮಿ ಪ್ರಧಾನಿ ಅಧಿಕಾರದಿಂದ ಕೆಳಗಿಳಿಬೇಕು ಅಂತ ಅಲ್ಲಿನ ಸೇನೆ ಬಂಡಾಯ ಎದ್ದ ಬೆನ್ನಲ್ಲೇ ದೇಶಾದ್ಯಂತ 3 ದಿನ ಕರ್ಫ್ಯೂ ಜಾರಿಯಾಗಿತ್ತು. ಇದೀಗ ಹೈಟಿಯ ಪ್ರಬಲ ಗ್ಯಾಂಗ್ ಲೀಡರ್ ಬಾಬಿಕ್ಯೂ ಪ್ರಧಾನಿ ಏರಿಯಲ್ ಹೆನ್ರಿ ತಮ್ಮ ಹುದ್ದೆಯಿಂದ ಕೆಳಗಿಳಿದೇ ಇದ್ರೆ ಹೈಟಿಯಲ್ಲಿ ದೊಡ್ಡ ಪರಿಣಾಮ ಆಗುತ್ತೆ, ಸಾವು ನೋವುಗಳು ಹೆಚ್ಚಾಗುತ್ತೆ ಅಂತ ಬೆದರಿಕೆ ಹಾಕಿದ್ದಾನೆ. ಅಂದಹಾಗೆ ಈ ಬಾಬಿಕ್ಯೂ ಈ ಹಿಂದೆ ಪೊಲೀಸ್ ಅಧಿಕಾರಿಯಾಗಿದ್ದವನು.
ಆದರೆ ಕೆಲಸ ಬಿಟ್ಟು, ಪೊಲೀಸ್ ಕೆಲಸ ಬಿಟ್ಟು ಅದರ ಅಪೋಸಿಟ್ ಗ್ಯಾಂಗ್ ಲೀಡರ್ ಆಗಿ ಸರ್ಕಾರವನ್ನು ಬೀಳಿಸಬೇಕು ಅಂತ ದಂಗೆಗೆ ಪ್ರಚೋದನೆ ಕೊಡ್ತಾ ಇದ್ದಾನೆ. ಪಶ್ಚಿಮ ಆಫ್ರಿಕಾದ ಬುರ್ಕಿನಾ ಫ್ಯಾಸೋದಲ್ಲಿ ಸೇನೆ ಮತ್ತು ಉಗ್ರರ ನಡುವೆ ತೀವ್ರ ಕಾಳಗ ನಡೀತಾ ಇದ್ದು ಹಿಂಸಾಚಾರ ಭುಗಿಲೆದ್ದಿದೆ. ಕಳೆದ ವಾರ ಪೂರ್ವ ಬುರ್ಕಿನಾದಲ್ಲಿ ಮಸೀದಿಗಳ ಮೇಲೆ ಮತ್ತು ಉತ್ತರ ಬುರ್ಕಿನಾದಲ್ಲಿ ಚರ್ಚ್ಗಳ ಮೇಲೆ ದಾಳಿಯಾಗಿತ್ತು. ಆಗ ನಡೆದ ದಾಳಿಯಲ್ಲಿ ಅನೇಕ ಜನ ಪ್ರಾಣ ಕಳ್ಕೊಂಡಿದ್ರು. ಈ ಹಿಂಸಾಚಾರಕ್ಕೆ ಕಾರಣರಾದ ಅಲ್ಲಿನ ಉತ್ತರ ಭಾಗದ ಹಳ್ಳಿಗಳಲ್ಲಿ ಮಹಿಳೆಯರು ಮತ್ತು ಮಕ್ಕಳು ಸೇರಿದಂತೆ 170 ಜನರನ್ನ ಆಲ್ರೆಡಿ ಮರಣದಂಡನೆಗೆ ಗುರಿಪಡಿಸಲಾಗಿದೆ. ಅಂದಹಾಗೆ ಬುರ್ಕಿನಾ ಫಾಸೋ 2015ರಿಂದ ಜಿಹಾದಿ ದಾಳಿಗೆ ತೀವ್ರ ಪ್ರಮಾಣದಲ್ಲಿ ನಲುಗ್ತಾ ಇದೆ. ಜಾಗತಿಕ ಇಸ್ಲಾಮಿಕ್ ಪಡೆಗಳು ಬುರ್ಕಿನಾ ಫಾಸೋದಲ್ಲಿ ದೊಡ್ಡ ಕೋಲಾಹಲಕ್ಕೆ ಕಾರಣ ಆಗ್ತಾ ಇವೆ. ಗಾಜಾ ಯುದ್ಧದಲ್ಲಿ ಒತ್ತೆಯಾಳು ಬಿಡುಗಡೆ ಕುರಿತಂತೆ ಕದನ ವಿರಾಮ ಒಪ್ಪಂದ ವಿಚಾರ ಸದ್ಯ ಹಮಾಸ್ ಕೈಯಲ್ಲಿದೆ ಅಂತ ಅಮೆರಿಕ ಅಧ್ಯಕ್ಷ Joe Biden ಹೇಳಿದ್ದಾರೆ. ಕದನ ವಿರಾಮ ಒಪ್ಪಂದವನ್ನು ಹಮಾಸ್ ಒಪ್ಕೊಳ್ಳುತ್ತೋ ಅಥವಾ ಇಲ್ವಾ ಅನ್ನೋದು ಇನ್ನೆರಡು ದಿನಗಳಲ್ಲಿ ನಮಗೆ ಗೊತ್ತಾಗುತ್ತೆ ಅಂತ ಬೈಡನ್ ಹೇಳಿದ್ದಾರೆ. ಜೊತೆಗೆ ನಾವಂತೂ ಗಾಜಾದಲ್ಲಿ ಯುದ್ಧ ನಿಲ್ಲಿಸೋಕೆ ಕದನ ವಿರಾಮ ಘೋಷಿಸೋ ಬಗ್ಗೆ ಪ್ರಯತ್ನ ಮಾಡ್ತಾ ಇದ್ದೀವಿ. ರಂಜಾನ್ಗೂ ಮುನ್ನ ಕದನ ವಿರಾಮ ಘೋಷಣೆಯಾಗಬೇಕು. ಯಾಕಂದ್ರೆ ಒಂದು ವೇಳೆ ಯುದ್ಧ ಮುಂದುವರೆದರೆ ಇಸ್ರೇಲ್ನಿಂದ ಭಾರಿ ಅಪಾಯ ಎದುರಾಗಬಹುದು. ಹೀಗಾಗಿ ಕದನ ವಿರಾಮದ ಬಗ್ಗೆ ಹಮಾಸ್ ತನ್ನ ನಿರ್ಣಯವನ್ನು ಕೂಡಲೇ ತಿಳಿಸಬೇಕು ಅಂತ ಬೈಡೆನ್ ಹೇಳಿದ್ದಾರೆ. ಇತ್ತೀಚೆಗಷ್ಟೇ ಖತರ್ ಹಾಗೂ ಈಜಿಪ್ಟ್ನಲ್ಲಿ ಗಾಜಾದಲ್ಲಿ 6 ವಾರಗಳ ಕದನ ವಿರಾಮ ಒಪ್ಪಂದದ ಬಗ್ಗೆ ಮಾತುಕತೆಯಾಗಿತ್ತು. ಇಸ್ರೇಲ್ ಸಮ್ಮತಿ ಕೊಟ್ಟಿತ್ತು. ಹಮಾಸ್ ಇನ್ನೂ ಏನು ಹೇಳಿಲ್ಲ ಅಂತ ಬೈಡೆನ್ ಹೇಳಿದರು. ಆದರೆ ಈಗ ಒಪ್ಪಂದ ವಿಚಾರ ಹಮಾಸ್ನ ಕೈಯಲ್ಲಿದೆ, ಚೆಂಡೀಗ ಹಮಾಸ್ ಅಂಗಳದಲ್ಲಿದೆ ಅಂತ ಬೈಡೆನ್ ಹೇಳಿದ್ದಾರೆ, ಪುನರುಚ್ಚಾರ ಮಾಡಿದ್ದಾರೆ. 2 ವಿಮಾನಗಳು ಡಿಕ್ಕಿಯಾಗಿ ಕ್ರ್ಯಾಶ್ ಆದ ಪರಿಣಾಮ ಇಬ್ಬರು ಮೃತಪಟ್ಟಿರುವ ಘಟನೆ ಕೆನ್ಯಾದಲ್ಲಿ ಆಗಿದೆ. ಕೆನ್ಯಾದ ಪ್ರಸಿದ್ಧ ನೈರೋಬಿ ನ್ಯಾಷನಲ್ ಪಾರ್ಕ್ ಬಳಿ ದುರಂತ ಉಂಟಾಗಿದೆ. ಒಟ್ಟು 49 ಜನ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. 5 ಸಿಬ್ಬಂದಿ ಸಹಿತ 44 ಪ್ರಯಾಣಿಕರನ್ನೊಳಗೊಂಡ -8 ಅನ್ನೋ ವಿಮಾನ ಕೆನ್ಯಾದ ಡೈನಿ ನಗರಕ್ಕೆ ಹಾರ್ತಾ ಇತ್ತು. ಈ ವೇಳೆ ವಿಲ್ಸನ್ ಏರ್ಪೋರ್ಟ್ನಿಂದ ತೆರಳುತ್ತಿರುವಾಗ ಪುಟ್ಟ ತರಬೇತಿ ವಿಮಾನವೊಂದು ಅದಕ್ಕೆ ಡ್ಯಾಶೇ ಆಗಿಬಿಟ್ಟಿದೆ. ಹೀಗಾಗಿ ಆ ಪುಟ್ಟ ವಿಮಾನದಲ್ಲಿದ್ದ ಇಬ್ಬರು ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ದೊಡ್ಡ ವಿಮಾನಕ್ಕೂ ಸ್ವಲ್ಪ ಹಾನಿಯಾಗಿದೆ, ಆದರೆ ಪ್ರಾಣಹಾನಿಯಾಗಿಲ್ಲ. ಸೇಫ್ ಆಗಿ ಲ್ಯಾಂಡ್ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಎಡನ್ ಕೊಲ್ಲಿಯಲ್ಲಿ ಡ್ರೋನ್ ದಾಳಿಗೆ ಒಳಗಾದ ಲೈಬೀರಿಯಾ ಮೂಲದ ವ್ಯಾಪಾರಿ ಹಡಗನ್ನು ಇದೀಗ ಭಾರತೀಯ ನೌಕಾಪಡೆ ರಕ್ಷಣೆ ಮಾಡಿದೆ. ದಾಳಿಗೆ ಒಳಗಾದ ಹಡಗು ನೀಡಿರೋ ಕರೆಗೆ ತಟ್ಟಂತ ಸ್ಪಂದಿಸಿದ ಭಾರತೀಯ ನೇವಿ ಘಟನಾ ಸ್ಥಳಕ್ಕೆ ಧಾವಿಸಿದೆ. ಹೀಗಂತ ಭಾರತೀಯ ನೌಕಾಪಡೆ ಮಾಹಿತಿಯನ್ನು ಕೊಟ್ಟಿದೆ. ಅಂದಹಾಗೆ ಕೆಂಪು ಸಮುದ್ರದಲ್ಲಿ ಹೌತಿಗಳ ದಾಳಿ ಮತ್ತು ಕಡಲ್ಗಳ್ಳರ ಕಾಟದಿಂದ ಸಿಕ್ಕಾಕೊಂಡ ಹಲವು ಹಡಗನ್ನ ಇದೇ ರೀತಿ ಭಾರತೀಯ ನೇವಿ ಈ ಹಿಂದೆ ಸಾಕಷ್ಟು ಬಾರಿ ಕಾಪಾಡಿತ್ತು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಾ ಇರೋಣ. ನಮಸ್ತೆ.